ಶಿಡ್ಲಘಟ್ಟ ತಾಲೂಕಿನಲ್ಲಿ 45 ವರ್ಷಗಳ ಸುದೀರ್ಘ ರಾಜಕಾರಣವನ್ನು ಗುರುತಿಸಿ ಇಂದು ನಮ್ಮ ತಂದೆಯವರಿಗೆ ಕೆಪಿಸಿಸಿ ಉಪಾಧ್ಯಕ್ಷ ಸ್ಥಾನ ನೀಡಿದ್ದಾರೆ ಎಂದು ಕಾಂಗ್ರೆಸ್ ಮುಖಂಡ ಡಾಕ್ಟರ್ ಶಶಿಧರ್ ಮುನಿಯಪ್ಪ ತಿಳಿಸಿದರು. ತಾಲೂಕಿನ ಹಂಡಿಗನಾಳ ಗ್ರಾಮದ ತಮ್ಮ ಸ್ವಗೃಹದಲ್ಲಿ ಕಾಂಗ್ರೆಸ್ ಮುಖಂಡರ ಸಭೆಯನ್ನು ಉದ್ದೇಶಿಸಿ ಮಾತನಾಡಿ, ಶಿಡ್ಲಘಟ್ಟದಲ್ಲಿ ನಡೆಯುತ್ತಿರುವ ಕಾಂಗ್ರೆಸ್ ಪಕ್ಷದ ಗುಂಪುಗಾರಿಕೆ ನಿಯಂತ್ರಿಸಿ ಕಾಂಗ್ರೆಸ್ ಪಕ್ಷವನ್ನು ಒಗ್ಗೂಡಿಸಿ ಕೋಲಾರ ಅಭ್ಯರ್ಥಿ ಕೆ.ಸಿ. ಗೌತಮ್ ರವರನ್ನು ಗೆಲ್ಲಿಸಲು ಹಾಗೂ ಪಕ್ಷ ಸಂಘಟಿಸುವಂತೆ ಕೆಪಿಸಿಸಿ ಅಧ್ಯಕ್ಷ ಡಿ.ಕೆ. ಶಿವಕುಮಾರ್ ರವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಸುಧಾಕರ್ ಅವರ ಆದೇಶದ ಮೇರೆಗೆ ಬುಧವಾರ ಮುಖಂಡರ ಸಭೆ ಮಾಡಲಾಗಿದೆ ಎಂದರು. ಲೋಕಸಭೆ ಕಾಂಗ್ರೆಸ್ ಅಭ್ಯರ್ಥಿ ಗೌತಮ್ ಗುರುವಾರ ನಾಮಪತ್ರ ಸಲ್ಲಿಸುವುದರಿಂದ ಕ್ಷೇತ್ರದ ಎಲ್ಲಾ ಕಾಂಗ್ರೆಸ್ ನಾಯಕರನ್ನು ಒಗ್ಗೂಡಿಸಿ ಲೋಕಸಭಾ ಚುನಾವಣೆಯಲ್ಲಿ ಒಗ್ಗಟ್ಟಾಗಿ ಕೆಲಸ ಮಾಡಿ ಹೆಚ್ಚು ಮತ ಕಾಂಗ್ರೆಸ್ ಬರುವಂತೆ ಮಾಡಬೇಕಾಗಿದೆ. ದಯವಿಟ್ಟು ಯಾವುದೇ ಗುಂಪು ಎಂದು ಹೇಳಬೇಡಿ, ನಮ್ಮದು ಕಾಂಗ್ರೆಸ್ ಗುಂಪು ಎಂದು ತಿಳಿದುಕೊಳ್ಳಿ ಎಂದು ಸೂಚನೆ ನೀಡಿದ್ದೇನೆ.
ಏನಂದ್ರೆ ಈಗ ಅವರು ದೊಡ್ಡವರ ಹತ್ರನೂ ಕೂಡ ಮಾತಾಡಿದಾಗ, ಹೈಕಮಾಂಡ್ ಹತ್ರ ಮಾತಾಡಿದಾಗ ಕೂಡ ಇಬ್ಬರೂ ತಮ್ಮದೇ ಆದ ಒಪಿನಿಯನ್ ಅವರು ಎಕ್ಸ್ಪ್ರೆಸ್ ಮಾಡಿದ್ದಾರೆ ಕೂಡ. ಈಗ ನಾವು ಅವರಿಬ್ಬರನ್ನ ಒಪಿನಿಯನ್ ನಾವು ಕನ್ಸಿಡರ್ ಮಾಡಿ ಇಬ್ಬರನ್ನು ಜೊತೆಲಿ ಸೇರಿಸಿ ಮಾಡಲಿಲ್ಲ ಅಂದ್ರೆ ಮುಂದೆ ಕೂಡ ಇದೇ ಪರಿಸ್ಥಿತಿ ಬರುತ್ತೆ. ಅದರಲ್ಲೇನು ನಾವು ಎರಡನೇ ಡೌಟೇ ಇಲ್ಲ ಅದರಲ್ಲಿ. ಯಾಕಂದ್ರೆ ಡ್ಯಾಮೇಜ್ ಕಂಟ್ರೋಲ್ ಇನ್ನು 4 ವರ್ಷ ಆಗ್ಬೋದು, ಅಥವಾ ಇದನ್ನ ಮೊದಲನೇ ಹೆಜ್ಜೆ ಅಂತಾನೆ ಅನ್ಕೊಳ್ಳೋಣ. ನಾವು ಲೋಕಸಭಾ ಎಲೆಕ್ಷನ್ ಅಲ್ಲಿ ಮೊದಲನೇ ಹೆಜ್ಜೆ ಇಡ್ತಾ ಇದ್ದೀವಿ. ಏನಂದ್ರೆ ಮುಂದೆ ಬರೋ 4 ವರ್ಷದ ಎಲೆಕ್ಷನ್ಸ್ಗೆ ಡ್ಯಾಮೇಜ್ ಕಂಟ್ರೋಲ್ ಮಾಡಿ ಸರಿ ಮಾಡೋದಕ್ಕೆ ಆಗುತ್ತೆ ಆಗ್ಲಿ ಅನ್ನೋ ಥರ ನಾವು ನಮ್ಮ ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ. ಈಗ ಏನಾಗುತ್ತಂದ್ರೆ ಒಂದು ಮನೆಯಲ್ಲಿ ತಂದೆ ತಾಯಿ ಇರ್ತಾರೆ. ತಂದೆಗೆ ದುಡಿಯೋರು ನೋಡಿದ್ರೆ ಇಷ್ಟ, ತಾಯಿಗೆ ಪ್ರೀತಿ ಮಾಡೋರು ಅಂದ್ರೆ ಚಿಕ್ಕವ್ರು ನೋಡಿದ್ರೆ ಇಷ್ಟ. ಹಾಗೇನೆ ನಮ್ಮ ಕಾಂಗ್ರೆಸ್ ಪಾರ್ಟಿ ಒಂದು ಮೊದಲಿಂದ ದೊಡ್ಡ ಪಾರ್ಟಿ. ಅದರಲ್ಲಿ ಏನಾಗುತ್ತೆ ಅಂದ್ರೆ ಅವರು ಈ ಕಡೆ ಗಮನ ಕೊಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಬಟ್ ಏನಾಗುತ್ತೆ ಅಂದ್ರೆ ಅಲ್ಲಿ ಅವರು ಯಾರು ನೋಡ್ತಾ ಇರ್ತಾರೋ ಕೆಲವು ಸತ ಕೆಲವು ಕಾರಣಗಳಿಂದ ಅವರು ಅವ್ರಿಗೆ ಫೇವರ್ ಮಾಡುವಂತ ಚಾನ್ಸಸ್ ಇರುತ್ತೆ. ಆದ್ರೆ ನಾನು ಇವತ್ತಿಗೂ ವಿಷಾದ ಎಕ್ಸ್ಪ್ರೆಸ್ ತುಂಬ ಸಂತೋಷ ಆಗ್ತಾ ಇದೆ. ಯಾಕಂದ್ರೆ ವಿ ಮುನಿಯಪ್ಪನವ್ರನ್ನ ಇವತ್ತು KPCC president, sorry, vice president ಆಗಿ ನಮ್ಮ ಡಿ.ಕೆ. ಶಿವಕುಮಾರ್ ಅವರು ರೆಕಗ್ನೈಸ್ ಮಾಡಿದ್ದಾರೆ. ಅವರ 45 ವರ್ಷದ ಸುದೀರ್ಘ ರಾಜಕಾರಣನ ಇವತ್ತು ರೆಕಗ್ನೈಸ್ ಮಾಡಿ ಅವ್ರನ್ನ ವೈಸ್ ಪ್ರೆಸಿಡೆಂಟ್ ಅಂತ ಘೋಷಣೆ ಮಾಡಿದ್ದಾರೆ. ಅದಕ್ಕೆ ನಾನು ನಮ್ಮ ಸ್ನೇಹಿತರನ್ನೆಲ್ಲ ಕರೆಸಿ ಇವತ್ತೊಂದು ನಾವು ಈ ಸಿಹಿ ಸುದ್ದಿನ ಅವ್ರಿಗೆ ಶೇರ್ ಮಾಡಬೇಕು ಅಂತ ಶೇರ್ ಮಾಡಿದ್ದೀವಿ. ಸೊ ಎಲ್ಲರೂ ಕೂಡ ಖುಷಿ ಪಟ್ಟಿದ್ದಾರೆ. ಹಾಗೂ ಇನ್ನೊಂದು ವಿಚಾರ ಏನು ಅಂದರೆ, ನಾಳೆ ನಾಮಿನೇಷನ್ ಆಗ್ತಾ ಇದೆ ನಮ್ಮ ಪಾರ್ಟಿ ವತಿಯಿಂದ. ಇವತ್ತೆಲ್ಲ ನಿಮಗೆಲ್ಲ ವಿದ್ಯಮಾನಗಳು ಗೊತ್ತಿದೆ. ಕಳೆದ 4-5 ದಿವಸದಿಂದ ಸ್ವಲ್ಪ ಎರಡು ಗುಂಪಾಗಿ ಎರಡು ಗುಂಪು ಗಲಾಟೆ ಮಾಡ್ಕೊತಾ ಇದೆ ಅಂತ. ಹಾಗಾಗಿ ನನಗೆ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಆದಂಥ ಸುಧಾಕರಣ್ಣ ಆಗ್ಬೋದು, ಮಾನ್ಯ ಶಿವಕುಮಾರ್ ಅವರಾಗ್ಬೋದು, ಕೃಷ್ಣ ಬೈರೇಗೌಡರಾಗ್ಬೋದು, ಅವರೆಲ್ಲ ಒಂದು ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ. ಏನು ಅಂದರೆ ಇಬ್ಬರನ್ನು ಸೇರಿಸಿ ಒಂದು ಮಾಡಿ ಈ ಎಲೆಕ್ಷನ್ಸ್ ಏನಿದೆಯೋ ಒಡೆದ ಮನೆನ ಒಂದು ಮನೆ ಮಾಡಿ ಅದನ್ನು ಗೆಲ್ಸ್ಕೊಂಬರುವಂಥ ಜವಾಬ್ದಾರಿ ನಮ್ಮ ತಲೆ ಮೇಲೆ ಹಾಕಿದ್ದಾರೆ. ಹಾಗಾಗಿ ನಾನು ಎಲ್ಲಾನು ನಮ್ಮ ಮುಖಂಡರನ್ನೆಲ್ಲ ಕರೆಸಿ ಇವತ್ತೆಲ್ಲ ಮಾತಾಡಿ ಅವ್ರಿಗೆಲ್ಲ ನಾವು ರಿಕ್ವೆಸ್ಟ್ ಮಾಡ್ತೀವಿ, ದಯವಿಟ್ಟು ನೀವು ಯಾವುದೇ ಗುಂಪನ್ನ ಅಂತ ಅಂದ್ಬಿಟ್ಟು ಹೇಳಕ್ ಹೋಗಬೇಡಿ, ಇದು ನಮ್ಮದು ಕಾಂಗ್ರೆಸ್ ಗುಂಪು ಅಂತ ಅಂದ್ಬಿಟ್ಟು ಹೇಳ್ಕೊಂಡು ಹೋಗಿ ಅನ್ನೋ ಥರ ನಾವು ಅವ್ರಿಗೆ ಸೂಚನೆ ಕೊಡ್ತೀವಿ. ಹಾಗೂ ನಾಳೆ ನಾಮಿನೇಷನ್ ಕೂಡ ಎಲ್ಲರೂ ಸಂತೋಷವಾಗಿ ಬರ್ತೀವಿ ಅಂತ ಅಂದ್ಬಿಟ್ಟು ಎಲ್ಲ ಒಪ್ಕೊಂಡಿದ್ದಾರೆ. ಸೊ ಯಾವುದೇ ಥರದ ಭಿನ್ನಾಭಿಪ್ರಾಯನ ನೀವಲ್ಲಿ ತೋರಿಸ್ಬಾರ್ದು. ಒಂದು ಮನೆ ಅಂತ ಅಂದ್ಬಿಟ್ಟು ಒಂದೇ ಪಾರ್ಟಿ ಅನ್ನೋ ಥರ ಬಿಂಬಿಸ್ಬೇಕು ಅನ್ನೋ ಥರ ನಾವು ರಿಕ್ವೆಸ್ಟ್ ಮಾಡಿದ್ದೀವಿ. ಹಾಗೆ ನಾನು ಅವರ ಇಬ್ಬರ ಮುಖಂಡರನ್ನು ಕೂಡ ನಾವು ಮೀಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ನಾವು ಶುಕ್ರವಾರ ಮೀಟ್ ಮಾಡಿ ಅವರ ಭಿನ್ನಾಭಿಪ್ರಾಯಗಳು ಅಥವಾ ಅಭಿಪ್ರಾಯಗಳೇನಿದೆಯೋ ಅಪ್ಪ ಅವ್ರ ಮುಂದೆ ಹಾಕಿ ಅದನ್ನು ಸಾಲ್ವ್ ಮಾಡೋದಕ್ಕೆ ನಾವು ಟ್ರೈ ಮಾಡ್ತೀವಿ. ಸೊ ಅದುವರೆಗೂ ಕೂಡ ಕಾರ್ಯಕರ್ತ.
ಅವರೆಲ್ಲ ದೊಡ್ಡಬಳ್ಳಾಪುರ ಕ್ಷೇತ್ರದಲ್ಲಿ ರಿಪೀಟ್ ಮಾಡಿಕೊಂಡು ಗೆದ್ದಿದ್ರು. ಇಂಥ ಒಂದು ರಾಜಕೀಯವಾಗಿ ಇತಿಹಾಸ ಹೊಂದಿರತಕ್ಕಂಥ ಕುಟುಂಬ ಮುನಿಯಪ್ಪನವರು. 2023ರಲ್ಲಿ ಅವರಿಗೆ ಸ್ವಲ್ಪ ಕೊರೋನಾ ಕಾಯಿಲೆಯಿಂದ ಅವರು ಸ್ಪರ್ಧೆ ಮಾಡೋಕ್ಕೆ ಸಾಧ್ಯವಾಗಲಿಲ್ಲ. ಸರಿ, ಅವರು ಕೂಡಿ ಶಶಿಧರ್ ಅವರು ನೋಡೋಣ, ನಮಗೇನು ಸ್ವಲ್ಪ ಆರೋಗ್ಯ ಸರಿ ಇಲ್ಲ, ಅದು ಇದು ಅಂತೇಳಿ ಅವರು ಈಗ ಸ್ಪರ್ಧೆ ಬರಲಿಲ್ಲ. ಹಾಗಾಗಿ ಬೇರೆಯವ್ರಿಗೆ ಬಿ ಫಾರಂ ಕೊಟ್ಟರು. ಕೊಟ್ಟಾದಮೇಲೆ ನಾವು ಕಾಂಗ್ರೆಸ್ ಪಕ್ಷದಲ್ಲಿ ಸೋತಿದ್ವಿ.